ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಶ್ರಾವಣಿಗೆ ಗಂಡು ನೋಡೋದಿಕ್ಕೆ ಅಂತ ಸುಬ್ಬು ಮತ್ತು ಶ್ರಾವಣಿ ಇಬ್ಬರು ಕೂಡ ಹೋಗ್ತಾರೆ. ಆಗ ಸುಬ್ಬು ಅವರು, ನಾನು ಎಲ್ಲ ವಿಕೆಟ್ನ ಕಳೆದಿದ್ದಾಯ್ತು, ಈಗ ಉಳ್ಕೊಂಡಿರೋದು ಇನ್ನೊಬ್ಬ ವಿಕೆಟು, ಏನಪ್ಪ ಮಾಡೋದು ದೇವ್ರೆ, ನೀನೇ ಐಡಿಯಾ ಕೊಡಪ್ಪ ಅಂತ ಅಂದ್ಕೊಂಡು ಅವ್ರ ಮನೆ ಹತ್ರ ಹೋಗ್ತಾರೆ. ಆಗ ಶ್ರಾವಣಿ ಅವರು, ಸುಬ್ಬು ಅವರೇ ನಾನು ಕೂಡ ಬರ್ತೀನಿ, ನೀವು ಒಬ್ಬರೇ ಹೋಗೋದು ಬೇಡ, ನಾನು ಬರ್ತೀನಿ ಅಂತ ಹಠ ಮಾಡ್ತಾ ಇರ್ತಾರೆ. ಆಗ ಸುಬ್ಬು ಅವರು, ನೋಡಿ ಶ್ರಾವಣಿ ಮೇಡಮ್ ಅವರೇ, ನೀವು ಅಲ್ಲಿ ಬರೋದು ಬೇಡ, ಅಲ್ಲಿ ಇದಾರೋ ಇಲ್ವೋ ಅಂತ ನಾನು ಫಸ್ಟ್ ವಿಚಾರ ಮಾಡ್ತೀನಿ. ಕೆಲವು ಸಂಪ್ರದಾಯಗಳಲ್ಲಿ ಮುಂಚೆನೆ ಮನೆಗೆ ಹೋಗ್ಬಾರ್ದು ಅಂತ ಇದೆ, ಸೊ ಹಾಗಾಗಿ ನೀವು ಬರೋದೇನು ಬೇಡ, ನಾನೇ ಹೋಗ್ಬಿಟ್ಟು ಆಮೇಲೆ ನಿಮ್ಮನ್ನ ಕರಿತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕಾರ್ ಇಳಿದು ಹೋಗ್ತಾರೆ. ಅವ್ರ ಮನೆ ಹತ್ರ ಹೋಗಿ ಡೋರ್ನ ಬಡಿತಾರೆ. ಆಗ ಒಬ್ಬ ವ್ಯಕ್ತಿ ಬರ್ತಾರೆ. ಏನಾಗ್ಬೇಕಿತ್ತು, ಏನ್ ಹೇಳಿ ಅಂತ ಕೇಳ್ತಾರೆ. ಆಗ ಸುಬ್ಬು ಅವರು ಏನಪ್ಪ ಮಾಡೋದು ಅಂತ ವಿಷಯನೇ ಬದಲಾಯಿಸ್ಬೇಕು ಅಂತ ಮನಸ್ಸಲ್ಲೇ ಯೋಚನೆ ಮಾಡಿ ಈ ಮನೆಯಲ್ಲಿ ಬಾಡಿಗೆ ಸಿಗುತ್ತಾ ಅಂತ ಕೇಳ್ತಾರೆ. ಆಗ ಇಲ್ಲ, ಇದು ಇಂಡಿಪೆಂಡೆಂಟ್ ಹೌಸು, ನಾವು ಯಾವುದೇ ರೀತಿ ಬಾಡಿಗೆನ ಕೊಡೋದಿಲ್ಲ, ನಾವು ಬಾಡಿಗೆ ದುಡ್ಡಲ್ಲಿ ಬದುಕೋ ಅಂತ ಅವಶ್ಯಕತೆನೂ ಕೂಡ ನಮಗೆ ಇಲ್ಲ ಅಂತ ಹೇಳ್ತಾರೆ. ಆಗ ಸುಬ್ಬು ಏನಪ್ಪ ಮಾಡೋದು ಅಂತ ಹೀಗೆ ಯೋಚನೆ ಮಾಡಿ ಇದನ್ನ ಹೇಗಾದ್ರೂ ನಾನು ಕ್ಯಾನ್ಸಲ್ ಮಾಡ್ಕೊಳ್ಳೇಬೇಕು ಅಂತ ಅಂದ್ಕೊಂಡು, ಅಲ್ಲ ನಮಗೆ ಒಂದು ಪೋರ್ಷನ್ನು ಬಾಡಿಗೆ ಬೇಕೇ ಬೇಕು, ಪ್ಲೀಸ್ ಕೊಡಿ ಸರ್, ಪ್ಲೀಸ್ ಕೊಡಿ ಸರ್ ಅಂತ ಒತ್ತಾಯ ಮಾಡ್ಬಿಡ್ತಾರೆ. ಅಲ್ಲ ಕಣಯ್ಯ, ಹೇಳ್ತಾ ಇರೋದು ನಿನಗೆ ಅರ್ಥ ಆಗ್ತಾ ಇಲ್ವಾ, ಇಲ್ಲ ಅಂತ ಹೇಳ್ತಾ ಇಲ್ವಾ, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ವಲ್ಲ ಅಂತ ಸುಬ್ಬುನ ಜೋರಾಗಿ ತಳ್ಳಿಬಿಡ್ತಾರೆ. ಅಷ್ಟೊತ್ತಿಗೆ ಶ್ರಾವಣಿ ಕೂಡ ಬರ್ತಾರೆ. ಸುಬ್ಬುನ ತಳ್ಳಿದ ತಕ್ಷಣ ಶ್ರಾವಣಿ ಅವರು ಇಟ್ಕೊಳ್ತಾರೆ. ಆಗ ಶ್ರಾವಣಿ ಅವರು, ಸುಬ್ಬು ಏನಾಯ್ತು ಯಾಕೆ ಅಂತ ಕೇಳ್ತಾರೆ. ಆಗ ಸುಬ್ಬು ಅವರು, ಶ್ರಾವಣಿ ಮೇಡಮ್ ಇವರು ಸರಿ ಇಲ್ಲ, ಈ ಜನನೇ ಸರಿ ಇಲ್ಲ, ನಾನು ಕೇಳಿದ್ದಕ್ಕೇ ನನ್ನನ್ನು ಈ ರೀತಿ ಬಿಹೇವ್ ಮಾಡಿಬಿಟ್ರು, ಇಂಥ ಜನ ನಮಗೆ ಬೇಕಾಗಿಲ್ಲ, ಬನ್ನಿ ಮೇಡಮ್ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಆಗ ಶ್ರಾವಣಿ ಅವರು, ಸಾರಿ ಸುಬ್ಬು ಅವರೇ, ನನ್ನಿಂದ ಈ ಥರ ನಿಮಗೆ ಬೇಜಾರಾಯಿತು, ಸಾರಿ ಅಂತ ಕೇಳ್ತಾರೆ. ಆಗ ಸುಬ್ಬು ಅವರು, ಪರವಾಗಿಲ್ಲ ಬಿಡಿ ಮೇಡಮ್ ಅಂತ ಹೇಳಿ ಕಾರ್ ಹತ್ಕೊಂಡು ಅಲ್ಲಿಂದ ಮನೆಗೆ ಹೊರಡ್ತಾರೆ. ಆಗ ಸುಬ್ಬು ಅವರು, ನನಗೆ ಎಲ್ಲ ವಿಷಯದಲ್ಲಿ ಈ ರೀತಿ ಕ್ಲಿಯರ್ ಆಗಿದೆ, ಈಗ ಉಳಿದಿರೋದು ಒಂದೇ ವಿಷಯ, ನಾನು ಈ ವಿಷಯನ ಹೇಗಾದರೂ ಮಾಡಿ ಅಪ್ಪನ ಹತ್ರ ಹೇಳಬೇಕು ಅಂತ ಯೋಚನೆ ಮಾಡ್ತಾ ಆಗ ತನ್ನ ತಂದೆ ಹತ್ರ ವಿಷಯನ ಮಾತಾಡಬೇಕು ಅಂತ ಕರೀತಾರೆ. ಆಗ ಪದ್ಮನಾಭ ಅವರು ಕೂಡ ಬಂದಿರ್ತಾರೆ. ಆಗ ಸುಬ್ಬು ಅವರು, ಅಪ್ಪ ನಾನು ಇವಾಗ ಹೇಳೋ ವಿಷಯದಿಂದ ನಿಮಗೆ ಬೇಜಾರು ಆಗ್ಬೋದು, ಖುಷಿನೂ ಆಗ್ಬೋದು, ಅಥವಾ ಶಾಕು ಆಗ್ಬೋದು ಅಪ್ಪ, ಆ ರೀತಿ ಇದೆ ಈ ವಿಷಯ ಅಂತ ಹೇಳ್ತಾರೆ. ಆಗ ಪದ್ಮನಾಭ ಅವರು, ಏನೇ ವಿಷಯ ಆಗಲಿ ಹೇಳಪ್ಪ ನೀನು ಅಂತ ಹೇಳ್ತಾರೆ. ಮನಸ್ಸಲ್ಲೇ ಹಾಗೆ ಯೋಚನೆ ಮಾಡ್ತಿರ್ತಾರೆ, ಸುಬ್ಬು ತನ್ನ ಪ್ರೀತಿ ವಿಷಯನ ಹೇಳ್ಕೊಬೋದು ಅಂತ ಅಂದ್ಕೊಂಡು ಸರಿ ಆಯ್ತು ಹೇಳಪ್ಪ ಅಂತ ಕೇಳ್ತಾರೆ. ಆಗ ಸುಬ್ಬು ಅವರು, ಅಪ್ಪ ನಾನು ಇವಾಗ ಹೇಳ್ತಾ ಇರೋ ವಿಷಯ ಹೃದಯದ ವಿಷಯ ಅಪ್ಪ, ನೀವಿವಾಗ ಮಾತ್ರೆ ತೊಗೊಂಡಿದ್ದೀರ ತಾನೇ, ಯಾವುದೇ ರೀತಿ ತೊಂದರೆ ಇಲ್ಲ ತಾನೇ ಅಂತ ಕೇಳ್ತಾರೆ. ಆಗ ಪದ್ಮನಾಭ ಅವರು, ಇದು ತುಂಬಾ ಗಟ್ಟಿ ದೇಹ, ತಡ್ಕೊಳ್ಳೋ ಅಂಥ ಶಕ್ತಿ ಇದೆ, ಯಾಕೆ ಅಂತಂದರೆ ಇದಕ್ಕಿಂತ ತುಂಬಾ ಕಠೋರವಾದ ವಿಷಯಗಳನ್ನು ಕೂಡ ತಡ್ಕೊಂಡಿದೆ, ನೀನು ಹೇಳಪ್ಪ ಅಂತ ಕೇಳ್ತಾರೆ. ಆಗ ಸುಬ್ಬವರು, ಅಪ್ಪ ಅಂತ ಹೇಳಿ ಕಾಲತ್ರ ಕೂತ್ಕೊಂಡು ಮಾತಾಡ್ತಾರೆ. ಅಪ್ಪ, ನನ್ನ ಮನಸ್ಸಲ್ಲಿ ಶ್ರಾವಣಿ ಮೇಡಮ್ ಇದ್ದಾರೆ ಅಪ್ಪ, ನನ್ನ ಮನಸ್ಸು ತುಂಬ ಅವರೇ ತುಂಬಿಕೊಂಡಿದ್ದಾರಪ್ಪ, ನನಗೆ ಅವರನ್ನ ಬಿಟ್ಟು ಬದುಕೋದಿಕ್ಕೆ ಆಗೋದಿಲ್ಲ ಅಪ್ಪ, ಪ್ಲೀಸ್ ಅಪ್ಪ, ನನಗೆ ಶ್ರಾವಣಿ ಮೇಡಮ್ ಬೇಕಪ್ಪ, ಅವ್ರ ಜೊತೆ ಕಳೆದಿರೋ ಎಲ್ಲ ಕ್ಷಣಗಳು ಕೂಡ ನನಗೆ ಕ್ಷಣ ಕ್ಷಣಕ್ಕೂ ನೆನಪಾಗ್ತಿದೆ ಅಪ್ಪ, ನನಗೆ ಅವ್ರ ಮೇಲೆ ಪ್ರೀತಿ ಇದೆ ಅಂತ ನನಗೆ ಗೊತ್ತಾಗಲೇ ಇಲ್ಲಪ್ಪ, ನನಗೆ ನನ್ನ ಮನಸ್ಸಲ್ಲಿರೋ ಪ್ರೀತಿನೂ ಅರ್ಥ ಆಗಲಿಲ್ಲ, ಅವರು ನನ್ನ ಹತ್ರ ಬಂದಾಗ ಅವ್ರ ಪ್ರೀತಿನೇ ನನಗೆ ಅರ್ಥ ಆಗಲಿಲ್ಲಪ್ಪ, ಅವರು ನನ್ನ ಮನೆಗೆ ಕಾಲಿಟ್ಟಿರೋದು ನನಗೋಸ್ಕರ ಅಂತ ನನಗೆ ಅರ್ಥನೇ ಆಗಲಿಲ್ಲ ಅಪ್ಪ, ನನಗೆ ಅವ್ರು ಬೇಕಪ್ಪ, ಅವರನ್ನೇ ನಾನು ಮದುವೆ ಆಗಬೇಕು ಅಪ್ಪ, ಅವರಿಲ್ಲ ಅಂತಂದರೆ ನಾನು ಬದುಕೋದೇ ಇಲ್ಲ ಅಪ್ಪ ಅಂತ ಎಲ್ಲ ವಿಷಯನೂ ಹೇಳ್ಕೊಳ್ತಾರೆ. ಶ್ರಾವಣಿ ಮೇಲಿದ್ದಂಥ ಪ್ರೀತಿನ ಎಲ್ಲ ಹೇಳ್ಕೊಂಡು ಸುಬ್ಬು ಅವರು ತನ್ನ ಅಪ್ಪನ ಹತ್ರ ಅಳ್ತಾ ಇರ್ತಾರೆ. ಆಗ ಪದ್ಮನಾಭ ಅವರು ಈ ವಿಷಯನ ಸಮಾಧಾನವಾಗಿ ಕೇಳಿಸ್ಕೊಂಡು ತುಂಬಾನೇ ಖುಷಿ ಆಯ್ತಪ್ಪ, ನಿನ್ನ ಮನಸ್ಸಲ್ಲಿ ಈ ವಿಷಯನೇ ಬರುತ್ತೆ ಅಂತ ನನಗೆ ಗೊತ್ತಿತ್ತು, ಯಾಕೆ ಅಂತಂದರೆ ನೀನು ಪ್ರೀತಿ ವಿಷಯ ನನಗೆ ಮುಂಚೆನೇ ಗೊತ್ತಿತ್ತು ಅಪ್ಪ ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು ಏನಪ್ಪ ಹೇಳ್ತಾ ಇದ್ಯಾ, ಮುಂಚೆನೇ ಗೊತ್ತಿತ್ತಾ ಅಂತ ಕೇಳ್ತಾರೆ. ಹೌದಪ್ಪ, ಮುಂಚೆನೇ ಗೊತ್ತಿತ್ತು, ಈ ವಿಷಯನ ಯಾರ ಹತ್ರ ಹೇಳಬೇಕೋ ಅದನ್ನು ನೀನು ಅವ್ರ ಹತ್ರನೇ ಹೇಳಬೇಕು, ನಮ್ಮ ಹತ್ರ ಹೇಳಿದ್ರೆ ಸರಿ ಹೋಗೋದಿಲ್ಲ, ನೀನು ಶ್ರಾವಣಿ ಮೇಡಮ್ ಅವ್ರ ಹತ್ರನೇ ಹೇಳಬೇಕು ಅಂತ ಹೇಳ್ತಾರೆ. ಆಗ ಸುಬ್ಬ ಅವರು ಅದೇ ಅಪ್ಪ ನನ್ನ ಕೈಲಿ ಆಗ್ತಾ ಇಲ್ಲ, ತುಂಬಾನೇ ಕಷ್ಟ ಆಗ್ತಿದೆ ಅಪ್ಪ, ಅವ್ರ ಮುಂದೆ ನಿಂತ್ಕೊಂಡ್ರೆ ನನಗೆ ಮಾತೇ ಬರೋದಿಲ್ಲ ಅಪ್ಪ ಅಂತ ಹೇಳ್ತಾರೆ. ಆಗ ಪದ್ಮನಾಭ ಅವರು, ಸುಬ್ಬು ನೀನು ಹೀಗೆ ಹೇಳಿದ್ರೆ ಹೇಗೆ, ನೀನು ಅವ್ರ ಜೊತೆ ಮಾತಾಡೋದನ್ನ ಅಭ್ಯಾಸ ಮಾಡಬೇಕು, ಅಭ್ಯಾಸ ಮಾಡಿಕೊಂಡು ಶ್ರಾವಣಿ ಮೇಡಮ್ ಹತ್ರ ಮಾತಾಡಬೇಕು ಅಂತ ಹೇಳ್ತಾರೆ. ಆಗ ಸುಬ್ಬ ಅವರು ಸರಿಯಪ್ಪ, ನಾನು ಪ್ರಯತ್ನ ಪಡ್ತೀನಿ, ನನಗೆ ಶ್ರಾವಣಿ ಮೇಡಮ್ ಇಲ್ಲ ಅಂದರೆ ಲೈಫೇ ಬೇಡ ಅಪ್ಪ, ನಾನು ಮದುವೆನೇ ಆಗೋದೇ ಇಲ್ಲಪ್ಪ, ಒಂಟಿಯಾಗೇ ಇದ್ಬಿಡ್ತೀನಿ ಅಂತ ಹೇಳ್ತಾರೆ. ಆಗ ಪದ್ಮನಾಭ ಅವರು, ಸುಬ್ಬು ಆ ರೀತಿ ಯಾಕಾಗುತ್ತೆ, ನೀನು ಶ್ರಾವಣಿ ಮೇಡಮ್ ಜೊತೆನೇ ಮದುವೆ ಆಗ್ತೀಯಾ, ಶ್ರಾವಣಿ ಮೇಡಮು ನಿನ್ನ ಜೊತೆ ಇದ್ದೇ ಇರ್ತಾರೆ ಅಂತ ಸಮಾಧಾನ ಮಾಡ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗು ಶ್ರಾವಣಿ ಮತ್ತು ಶ್ರಾವಣಿ ಮನೆಯವರೆಲ್ಲರೂ ಕೂಡ ತನ್ನ ತಂದೆ ಅಜ್ಜಿ ಎಲ್ಲರೂ ಕೂಡ ಸುಬ್ಬು ಅವ್ರ ಮನೆಗೆ ಬರ್ತಾರೆ. ಆಗ ಸುಬ್ಬು ಮನೆಯವರೆಲ್ಲರೂ ಯಾಕೆ ಈ ರೀತಿ ಬಂದಿರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಸುಬ್ಬು ಅವರು ಕೂಡ ಬರ್ತಾರೆ. ಸುಬ್ಬು ಅವರು ವೀರೇಂದ್ರ ಅವ್ರನ್ನ ಎಲ್ಲರನ್ನೂ ನೋಡಿ ಫುಲ್ ಶಾಕ್ ಆಗ್ತಾರೆ. ಆಗ ಸುಬ್ಬು ಅವರು ಯಜಮಾನ್ರೆ ಲೊಕೇಶನ್ ಕಳಿಸಿ ಹುಡುಗನ ಮನೆಗೆ ಹೋಗೋಣ ಅಂತ ಹೇಳ್ತಾರೆ. ಆಗ ವೀರೇಂದ್ರ ಅವರು ಕಳಿಸಿದ್ದೀನಿ ಲೊಕೇಶನ್ನ ನೋಡು ಚೆಕ್ ಮಾಡು ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು ತನ್ನ ಫೋನಲ್ಲಿ ಲೊಕೇಶನ್ನ ಚೆಕ್ ಮಾಡಿದ್ರೆ ತನ್ನ ಮನೆಯೇ ಲೊಕೇಶನ್ ಆಗಿ ಬಂದಿರುತ್ತೆ. ಅಲ್ಲ, ಇದು ನಮ್ಮನೆ ಲೊಕೇಶನ್ ತೋರಿಸ್ತಾ ಇದೆ ಅಂತ ಹೇಳ್ತಾರೆ. ಹೌದು, ನಾನು ಸರಿಯಾಗಿಯೇ ಕಳಿಸಿದ್ದೀನಿ, ಹುಡುಗನ್ನ ನೋಡಬೇಕಾಗಿರೋದು ಇದೇ ಮನೆಯಲ್ಲಿ ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗ್ತಾರೆ. ಆಗ ವೀರೇಂದ್ರ ಅವರು, ನಾನು ಸುಬ್ಬುಂಗೆ ಶ್ರಾವಣಿಗೆ ಒಂದು ಒಳ್ಳೆ ಹುಡುಗನ ನೋಡೋದಿಕ್ಕೆ ಹೇಳಿದ್ದೆ, ಆದರೆ ಅವನಿಗೆ ಅವನಿಗಿಂತ ಒಳ್ಳೆ ಹುಡುಗ ಸಿಗೋದಿಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತಾಗ್ಲೇ ಇಲ್ಲ ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಏನಪ್ಪ ಇದು ಈ ರೀತಿ ಮಾತಾಡ್ತಿರಲ್ಲ ಅಂತ ನೋಡ್ತಾ ಇರ್ತಾರೆ. ಆಗ ವೀರೇಂದ್ರ ಅವರು, ಪದ್ಮನಾಭ ಅವರೇ, ಸುಬ್ಬುಗಿಂತ ಒಳ್ಳೆ ಹುಡುಗ ಸಿಗೋದಿಕ್ಕೆ ಸಾಧ್ಯನಾ ಅಂತ ಕೇಳಿ ವೀರೇಂದ್ರ ಅವರು ಹೇಳಿದ ಮಾತನ್ನ ಕೇಳಿ ಶ್ರಾವಣಿ ಮತ್ತೆ ಸುಬ್ಬು ಇಬ್ರು ಕೂಡ ತುಂಬಾನೇ ಖುಷಿ ಆಗ್ತಾರೆ. ಮನೆಯವರು ಕೂಡ ಎಲ್ಲರೂ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಶ್ರಾವಣಿ ಮತ್ತೆ ಸುಬ್ಬು ಮದ್ವೆಗೆ ವೀರೇಂದ್ರ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಾಯ್ತು. ಸುಬ್ಬುನು ಕೂಡ ತನ್ನ ಪ್ರೀತಿನ ಹೇಳ್ಕೊಂಡಾಯ್ತು. ಮುಂದೆ ಶ್ರಾವಣಿ ಮತ್ತೆ ಸುಬ್ಬು ಮದ್ವೆ ನಡೆದೇ ನಡೆಯುತ್ತೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.